ಕೊತ್ನೂರು ಗ್ರಾಮದಲ್ಲಿ ಹೊಸ ವರ್ಷವನ್ನು ಅದ್ದೂರಿಯಾಗಿ ಆಚರಿಸಿದ ಪಂಚಾಕ್ಷರಿ ರೆಡ್ಡಿ ಕುಟುಂಬ. ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಹೊಸ ವರ್ಷವನ್ನು ಸಂಭ್ರಮದಿಂದ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಭಾರತೀಯ ಸನಾತನ ಸಂಸ್ಕೃತಿಯನ್ನು ಬಿಂಬಿಸುವ ವಿಶೇಷ ಸಂಗೀತ ಕಾರ್ಯಕ್ರಮವನ್ನು ಪ್ರಸಿದ್ಧ ಕನ್ನಡ ಸಂಗೀತಗಾರ ಶಶಿಧರ್ ಕೋಟೆ ಅವರಿಂದ ಆಯೋಜಿಸಲಾಯಿತು. ಸಂಗೀತೋತ್ಸವಕ್ಕೆ ಅದ್ದೂರಿ ಆರಂಭ. ಶಶಿಧರ್ ಕೋಟೆಯವರು ತಮ್ಮ ಅದ್ಭುತ ಗಾಯನ ಕೌಶಲ್ಯದಿಂದ ಪ್ರೇಕ್ಷಕರ ಮನಸ್ಸು ಗೆದ್ದರು. ದಶಕಗಳಿಂದ ಕನ್ನಡ ಭಾಷೆಯ ಸಂಗೀತ ಕ್ಷೇತ್ರದಲ್ಲಿ ತಮ್ಮದೇ ಆದ ಹೆಜ್ಜೆ ಗುರುತು ಮೂಡಿಸಿರುವ ಶಶಿಧರ್ ಕೋಟೆ ಅವರು ಈ ಕಾರ್ಯಕ್ರಮಕ್ಕೆ ವಿಶೇಷ ಕಳೆ ನೀಡಿದರು. ಹೊಸ ವರ್ಷಕ್ಕೆ ಉತ್ಸಾಹಭರಿತ ಸ್ವಾಗತ ಕಾರ್ಯಕ್ರಮದಲ್ಲಿ ಪಟಾಕಿ ಸಿಡಿಸುವ ಮೂಲಕ ಹೊಸ ವರ್ಷವನ್ನು ಹರ್ಷೋಲ್ಲಾಸದಿಂದ ಬರಮಾಡಿಕೊಂಡರು. ಗ್ರಾಮದ ಜನರು ಒಂದೇ ನೆಲೆಯ ಮೇಲೆ ಸೇರುತ್ತಾ ಕೇಕ್ ಕತ್ತರಿಸಿ ಶುಭಾಶಯಗಳನ್ನು ವಿನಿಮಯ ಮಾಡಿದರು. ಗ್ರಾಮಸ್ಥರಿಗೆ ಸಾತ್ವಿಕ ಆಹಾರದ ವ್ಯವಸ್ಥೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಗ್ರಾಮಸ್ಥರು ಹೊಟ್ಟೆ ತುಂಬ ಸಾತ್ವಿಕ ಆಹಾರ ಉಣಬಡಿಸಿ ಈ ಉತ್ಸವವನ್ನು ಸಮುದಾಯ ಭಾವನೆಗಳೊಂದಿಗೆ ಆಚರಿಸಿದರು. ಪಂಚಾಕ್ಷರಿ ರೆಡ್ಡಿ ಕುಟುಂಬದ ಮುಖ್ಯ ಪಾತ್ರ. ಪಂಚಾಕ್ಷರಿ ರೆಡ್ಡಿ ಮತ್ತು ಅವರ ಕುಟುಂಬವು ಹೊಸ ವರ್ಷಾಚರಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿ ಗ್ರಾಮಸ್ಥರಿಗೆ ಶುಭ ಹಾರೈಸಿದರು. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಎಲ್ಲ ರೈತರು ಮತ್ತು ನಾಗರಿಕರಿಗೆ ನೆಮ್ಮದಿ ಮತ್ತು ಸಂತೋಷ ತರಲಿ ಎಂಬ ಹಾರೈಕೆಯನ್ನು ಅವರು ವ್ಯಕ್ತಪಡಿಸಿದರು. ಈ ಉತ್ಸಾಹ ಕಾರ್ಯಕ್ರಮವು ಗ್ರಾಮಸ್ಥರ ಮನಸ್ಸಿನಲ್ಲಿ ಉಳಿಯುವಂತಹ ವಿಶೇಷ ನೆನಪುಗಳನ್ನು ಮೂಡಿಸಿತು. ವರದಿ ಗೊರಮಡುಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
Happy New Year, Happy New Year. ಜಯ ಜಯ ಮಂಗಲ, ಜಯ ಜಯ ಮಂಗಲ, ಜಯ ಜಯ ಮಂಗಲ ಗೋವಿಂದ. ಜಯ ಜಯ ಮಂಗಲ, ಜಯ ಜಯ ಮಂಗಲ. ಮೀಡಿಯಾ ಕಿಂಗ್,
ಏನೋ ಅವಿನಾಭಾವ ಸಂಬಂಧ ನಮಗೂ ಲೋಕಿಗೆ ಗುರುಗಳೇ.
ಒಳ್ಳೆ ಹುಡುಗ ಸರ್, ನೋಡೋಣ ಖುಷಿ ಆಯ್ತು.
ನಾನಂದ್ರೆ ನಾನಂದ್ರೆ ನಮ್ಮ ಕುಟುಂಬ ಅಂದ್ರೆ ಬಹಳ ಪ್ರಾಣ ಅವರಿಗೆ.
ನಮ್ಮ ಬಾಂಧವ್ಯ ಜಾಸ್ತಿ ಆಯ್ತು ಇವತ್ತಿಂದ ಇನ್ನಷ್ಟು. ಒಳ್ಳೇದಾಗ್ಲಿಪ್ಪ, ದೇವರು ಒಳ್ಳೇದು ಮಾಡಲಿ. Thank you so much. Happy new year ಎಲ್ರಿಗೂ. ಹೊಸ ವರ್ಷ ಶುಭಾಶಯ. ದೇವ್ರು ಒಳ್ಳೇದು ಮಾಡಲಿ. ಈ ಅಭಿಮಾನಕ್ಕೆ, ಪ್ರೀತಿಗೆ ಶರಣು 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 ಅಷ್ಟೇ. ಸ್ವಾಮಿಯೇ ಶರಣು.
ಎಲ್ಲ ನಾಡಿನ ಜನತೆ, ಪ್ರತ್ಯೇಕವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಹಾಗೂ ಚಿಲಕಲನೇರ್ಪು ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಗೂ, ನನ್ನ ಎಲ್ಲ ಬಂಧು ಮಿತ್ರರಿಗೂ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಶುಭಾಶಯಗಳನ್ನ ಇದ್ದೇನೆ.
ವಾಟ್ಸಪ್ ಮಾಡಿ Any time.
ಎಲ್ರಿಗೂ ಆ ಭಗವಂತ ಸುಖ, ಸಂತೋಷ, ಸಮೃದ್ಧಿ, ಆಯುಷ್ಯು, ಆರೋಗ್ಯ, ಐಶ್ವರ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ಲ ಪ್ರತಿಯೊಬ್ಬರು ಈ ಒಂದು ಹೊಸ ವರ್ಷನ ಪ್ರತಿಯೊಂದು ದಿನಾನೂ ನಮ್ಮದು ಹೊಸದೇ. ಪ್ರತಿಯೊಂದು ದಿವಸ, ಪ್ರತಿ ಬೆಳಗ್ಗೆ ಎದ್ರೆ ಹೊಸ ದಿವಸ. ಆ ಥರ ಇವತ್ತು ಏನು ನಾವು ಹೊಸ ವರ್ಷನ ಆಚರಿಸ್ತಾ ಇದ್ದೀವಿ, ವರ್ಷ ಎಲ್ಲ ಇದೇ ಥರ ಆಚರಿಸಿ ಚೆನ್ನಾಗಿ ಸುಖ ಸಮೃದ್ಧಿಯಿಂದ ಸಂತೋಷದಿಂದ ಎಲ್ಲ ಇರ್ಬೇಕಂತೇಳಿ ನಾನು ಆ ಭಗವಂತನಲ್ಲಿ ಕೋರ್ಕಂತ ಎಲ್ರಿಗೂ ಶುಭಾಶಯಗಳು.
ಬಂದ್ರಂತೂ ಖಂಡಿತ ನನಗೂ ಇಷ್ಟವಾದ, ಅವರಿಗೂ ಇಷ್ಟ. ಒಂದು ಎಷ್ಟು ಬ್ಯೂಟಿಫುಲ್ ಆದ ಒಂದು ಕೀರ್ತನೆ ನೋಡಿ, ಎಷ್ಟು ಸಲ ಆಡ್ರೂ ಮತ್ತೆ ಆಡ್ಬೇಕು ಅನ್ಸೋ ಕೀರ್ತನೆ, ಆನಂದ ಭೈರವಿ ರಾಗ ಅದು. ಪಲುಕೆ ಬಂಗಾರ ಮಾಯೇನ ಕೋದಂಡ ಪಾಣಿ, ಪಲುಕೆ ಬಂಗಾರ ಮಾಯೇನ, ಪಲುಕೆ ಬಂಗಾರ ಮಾಯೇನ ಕೋದಂಡ ಪಾಣಿ, ಪಲುಕೆ ಬಂಗಾರ ಮಾಯೇನ ಕೋದಂಡ ಪಾಣಿ, ಪಲುಕೆ ಬಂಗಾರ ಮಾ పిలిచిన పలుకవే పలుకే బంగారమాయే, పలుకే బంగారమాయే, పిలిచిన పలుకవేమే, పలుకే బంగారమాయే, పిలిచిన పలుకవేమి, కలలోని నామ కనక వృష్టియ కరియుత వారే మనకామనయ సిద్ధియతో ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ. ಸುಮ್ಮನೆ ಆಗೋದಿಲ್ಲ. ಅದಕ್ಕೆ ಮೂಲಕ್ಕೆ ಮತ್ತೆ ಬರ್ತೀನಿ. ತಂದೆ ತಾಯಿಗಳ ಸಂಸ್ಕಾರ, ಕೊಟ್ಟ ಸಂಸ್ಕಾರ ಅದು ಹಾಗೆ ಇರಲಿ. ಇಲ್ಲಿ ಬಂದು ಇಷ್ಟೊತ್ತು ಬಹಳ ಪ್ರೀತಿಯಿಂದ ಸಹಕಾರ ನೀಡಿದ್ದೀರಿ. ನಿಮ್ಗೆಲ್ರಿಗೂ ಎರಡು ಸಾವಿರದ ಇಪ್ಪತ್ತೈದು ಬ್ರದರ್ ಹೇಳಿದ ಹಾಗೆ ಎಲ್ಲ ರೀತಿಯಲ್ಲಿ ಒಳ್ಳೇದಾಗ್ಲಿ. Let us all celebrate. ಇದು ಇದು ಒಂದು ದಿವಸ ಅಲ್ಲ, ಪ್ರತಿ ದಿನವೂ ಸಂಭ್ರಮದಿಂದ ಇರಲಿ. ಅದಕ್ಕೆ ನಿತ್ಯೋತ್ಸವ ಹಾಡಿದ್ದೆ ನಾನು.
ಅಣ್ಣ, ಈ ಕಡೆ, ಈ ಕಡೆ.
ಹೊಸ ವರ್ಷಕ್ಕೆ ಸ್ವಾಗತ, ಹೊಸ ಹರುಷಕ್ಕೆ ಸ್ವಾಗತ, ಶುಭಾಶಯ ಶುಭಾಶಯ ಶುಭಾಶಯ, ತಿಳಿತದ ತಿಳಿತದ, ಹೊಸ ಹರುಷಕ್ಕೆ ಸ್ವಾಗತ. ಗೋವಿಂದ ಹರಿ ಜಯ ಜಯ ಮಂಗಲ ಗೋವಿಂದ, ಜಯ ಜಯ ಮಂಗಲ ಗೋವಿಂದ ಹರಿ ಜಯ ಜಯ ಮಂಗಲ.
ಗೋವಿಂದ. ಮಂಗಲ ಜಯ ಮಂಗಲ ಜಯ ಜಯ ಮಂಗಲ ಜಯ ಜಯ ಮಂಗಲ ಗೋವಿಂದ. ಜಯ ಜಯ ಮಂಗಲ ಜಯ ಜಯ ಮಂಗಲ. ಆಗಿದೆ ಇವತ್ತಂದ್ರೆ ನಮ್ಮ ಬ್ರದರ್ ಯಾವತ್ತೂ ಅಷ್ಟೇ, ಅದೇನೋ ಒಂದು ಬಾಂಧವ್ಯ ನಮಗಿದೆ, ಋಣಾನುಬಂಧ. ಏನಿದ್ರೂ ಪ್ರೀತಿನ ಬರಮಾಡಿಕೊಳ್ತಾರೆ. ಇವತ್ತು ಅರ್ಥಪೂರ್ಣವಾಗಿ ಇಲ್ಲಿ ಹೊಸ ವರ್ಷದ ಆಚರಣೆ ಮಾಡಿದ ಒಂದು ಸಂತೋಷ ನನಗೆ. ಮಾಧ್ಯಮದ ಎಲ್ಲ ಬಂಧುಗಳಿಗೂ ನನ್ನ ವಂದನೆಗಳು, ನಿಮ್ಮ ವೀಕ್ಷಕರಿಗೂ ನನ್ನ ವಂದನೆಗಳು. ಹೊಸ ವರ್ಷ ಹೊಸ ಹರ್ಷ ತರಲಿ. ನಮ್ಮ ಪಂಚಾಕ್ಷರಿ ರೆಡ್ಡಿಯವರ ಅಭಿಮಾನಿ ಬಳಗದಲ್ಲಿ ಶಶಿಧರ್ ಕೋಟೆ ಯಾವತ್ತೂ ಇರ್ತೀನಿ ನಾನು. ಒಳ್ಳೇದಾಗ್ಲಿ. Happy new year.
Happy.
Happy new year.
Thank you sir.